Happy anniversary.
Wish you the same.
ನಮಗೆ ಸ್ವಲ್ಪ ಪ್ರೈವಸಿ ಬೇಕು, ನಿಮ್ಮನ್ನ ಆಮೇಲೆ ಕರಿತೀನಿ. Thank you.
ಬೇರೆ ಕಡೆ ಎಲ್ಲರೂ ಹೋಗೋಣವಾ? ಇಲ್ಲಿ ಯಾರಾದರೂ ಕಸ್ಟಮರ್ಸ್ ಬರ್ತಾನೆ ಇರ್ತಾರೆ, ಡಿಸ್ಟರ್ಬ್ ಮಾಡ್ತಾನೆ ಇರ್ತಾರೆ, ನಾವು ಮಾತಾಡೋಕ್ಕಾಗಲ್ಲ. ನಾನು ನಿಮ್ಮ ಹತ್ರ ತುಂಬ ಮಾತಾಡೋದಿದೆ.
ಯಾರೂ ಬರಲ್ಲ, ಎಲ್ಲ ಟೇಬಲ್ ನಾನೇ ಬುಕ್ ಮಾಡಿದ್ದೀನಿ. ನಿನ್ನೆ ನೀವು ಮುಖ್ಯವಾದದ್ದೇನೋ ಕೇಳಬೇಕು ಅಂತಿದ್ರಿ,
ಅದಕ್ಕಿಂತ ಮುಖ್ಯವಾದದ್ದು ನೀವೇನೋ ಹೇಳಬೇಕು ಅಂತಿದ್ರಿ, ಹೇಳಿ.
<laughs> ನೀವೇ ಹೇಳಿ. ಸಂತೋಷ ಪಡೋ ವಿಚಾರ ಆದರೆ ಮೊದಲು ಸಂತೋಷ ಪಡ್ತೀನಿ. ನನಗೆ ಗೊತ್ತು ನಾನು ಹೇಳೋದು ನಿಮಗೆ ತುಂಬ ದುಃಖ ಕೊಡುತ್ತೆ ಅಂತ.
ನಾನು ಕೇಳಬೇಕಾಗಿರೋ ವಿಚಾರ ನಿಮ್ಮ ಬಾಯಿಂದನೇ ಬಂದರೆ ನನ್ನ ನೋವು ಕಮ್ಮಿ ಆಗ್ಬೋದೇನೋ, ನೀವೇ ಹೇಳಿ.
ಟಾಸ್ ಹಾಕೋಣ?
ಟಾಸ್ ಹಾಕಿದ್ರೆ ಒಬ್ರು ರಾಜನ ಇಟ್ಕೊಳ್ತಾರೆ, ಒಬ್ರು ರಾಣಿನ ಇಟ್ಕೊಳ್ತಾರೆ, ಒಬ್ರು ಗೆಲ್ತಾರೆ, ಒಬ್ರು ಸೋಲ್ತಾರೆ. ಇಲ್ಲಿ ಯಾರು ಗೆದ್ರು ಯಾರು ಸೋತ್ರು ಅನ್ನೋದು ಮುಖ್ಯ ಅಲ್ಲ, ರಾಜ ರಾಣಿ ಅನ್ಯೋನ್ಯವಾಗಿರೋದು ಮುಖ್ಯ. ನೀವೇ ಹೇಳಿ.
Many many returns of the day ಅಂತ ನಾನು ಹೇಳಲ್ಲ, ಯಾಕೆಂದರೆ ನನ್ನ ಗಂಡನಿಗೆ ಯಾವತ್ತೂ ಈ ಥರ ದಿನ ಮತ್ತೆ ಬರಬಾರ್ದು.
ಅರ್ಥ ಆಗಲಿಲ್ಲ
ಶ್ಯಾಮ್, ನಾನೊಂದು ಸತ್ಯನ ನಿಮ್ಮಿಂದ ಮುಚ್ಚಿಟ್ಟಿದ್ದೆ. ಅದನ್ನು ತಡ್ಕೊಳ್ಳೋ ಶಕ್ತಿ ನಿಮ್ಮ ಪ್ರೀತಿಗಿದೆ ಅಂತ ನಾನು ನಂಬ್ತೀನಿ.
ರೀ. ಸತ್ಯ ಏನೇ ಇರಲಿ ರೀ, ಅದನ್ನ ಈ ಕ್ಷಣಕ್ಕೆ ಮರ್ತ್ಬಿಡೋಣ. ಇನ್ನು ಮುಂದೆ ಇನ್ನೂ ಅದ್ಭುತವಾಗಿ ಬಾಳೋಣ. ಹೇಳಿ, ಸದಾ ನನ್ನ ಜೊತೆಯಲ್ಲಿರ್ತೀರಾ ಪ್ಲೀಸ್?
ಈ ನಿಮ್ಮ ಮಿತಿ ಮೀರಿದ ಪ್ರೀತಿನೇ ನನ್ನಿಂದ ಇಷ್ಟು ದಿನ ಈ ಸತ್ಯ ಮುಚ್ಚಿಟ್ಟಿದ್ದು.
ನಿಷ್ಕಳಂಕವಾಗಿ ಪ್ರೀತಿಸಿದೆ ತಪ್ಪ?
ಮನುಷ್ಯರು ಮಾಡೋ ತಪ್ಪುಗಳನ್ನ ಕಣ್ಣೀರು ತೊಳಿಬಹುದೇನೋ, ಆದರೆ ದೇವ್ರು ಮಾಡೋ ಅನರ್ಥಗಳನ್ನ ಕಣ್ಣೀರು ತೊಳೆಯೋಕ್ಕಾಗತ್ತಾ?
ಏನಿದು?
ನೋಡಿ,
ಗ್ಲಯೋಬ್ಲಾಸ್ಟೋಮಾ ಮಲ್ಟಿಫೋಮೆ ಅಂದ್ರೆ?
Advanced brain tumour. ನನ್ನ ಯಾವ ತಪ್ಪುಗಳು ಇಲ್ಲದೆ ಸಾವು ಬಂದು ನನ್ನ ತಲೆಯಲ್ಲಿ ಕೂತಿದೆ.
ರೀ, ನೀವು ತಮಾಷೆ ಮಾಡ್ತಿದ್ದೀರಾ ತಾನೆ? ತಡ್ಕೊಳ್ಳಲ್ಲ ರೀ. Anniversary ದಿನ ಯಾಕೆ ಈ ಥರ ತಮಾಷೆ ಮಾಡ್ತಿದ್ದೀರಾ?
ವಿಷಯ ಗೊತ್ತಾದಾಗ ಇದು ತಮಾಷೆಯಾಗೇ ಇರಲಿ ಅಂತ ದೇವ್ರನ್ನ ಕೋರ್ಕೊಂಡೆ.
ಸಾವೇ ಸತ್ಯ ಅಂತ ಗೊತ್ತಾದಾಗ ನಿಮ್ಮ ಕಣ್ಣಲ್ಲಿ ನೀರು ಬರುತ್ತೆ ಅಂತ ನಾನೇ ಅದನ್ನ ತಮಾಷೆಯಾಗಿ ತಗೊಂಡೆ.
ರೀ, ನೀವು ಯಾವುದೇ ಸ್ಥಿತಿಯಲ್ಲಿದ್ರು ನಿಮ್ಮ ಜೊತೆ ಬಾಳೋದಕ್ಕೆ ತಯಾರಾಗಿದ್ದೆ ರೀ ನಾನು. ಅಂಥದ್ರಲ್ಲಿ ನಾನು ನಿಮ್ಮನ್ನು ಸಾಯೋದಕ್ಕೆ ಬಿಡ್ತೀನೇನ್ರಿ? ನೆವರ್.
ಪದೇ ಪದೇ ಎಲ್ಲ ಟೆಸ್ಟ್ಸ್ ಮಾಡಿಸೇ ಬಂದಿದ್ದೀನಿ. ನನ್ನ ವಿಚಾರದಲ್ಲಿ ಸಾವು ಚಿರಂಜೀವಿ, ನೀವದನ್ನ ಕೊಲ್ಲೋಕ್ಕಾಗಲ್ಲ.
ಚೇತು,
ಸತ್ಯನ ನಿಮ್ಮಿಂದ ಮುಚ್ಚಿಡೋಕೆ ನಾನು ಅಲ್ಲಿ ಇಲ್ಲಿ ಅಂತ ಸುಳ್ಳು ಹೇಳಿ ಟ್ರೀಟ್ಮೆಂಟ್ಗೆ ಆಸ್ಪತ್ರೆ ಅಲಿತಿದ್ರೆ ನೀವೊಂದಿಷ್ಟು ಅನುಮಾನ ಪಡಲಿಲ್ಲ. ನಿಮ್ಮಂಥ ಗಂಡನ್ ಪಡೆಯೋಕೆ ನಾನು ತುಂಬ ಪುಣ್ಯ ಮಾಡಿದ್ದೆ. ಆದರೆ ಯಾಕೋ ದೇವ್ರು ತುಂಬ ಕ್ರೂರಿ. ಶ್ಯಾಮ್, ನಿಮ್ಮನ್ನ ಈ ಸ್ಥಿತಿಲಿ ನನ್ನ ಕೈಲಿ ನೋಡೋಕ್ಕಾಗಲ್ಲ. ಅದಕ್ಕೆ ನಾನು ಇಷ್ಟು ದಿನ ಈ ಸತ್ಯ ಮುಚ್ಚಿಟ್ಟಿದ್ದು. I am sorry. Shyam, ನಿನ್ನೆ ನೀವು ಏನೋ ಹೇಳಬೇಕು ಅಂತಿದ್ರಿ?
ಕಾರಣ ಏನು ಅಂತ ಕೇಳಬೇಡಿ, ನನ್ನ ಕ್ಷಮಿಸ್ತೀರಾ?
Shyam,
I love you, I love you so much.
Chetana ನನ್ನ ಹತ್ರ ಬಂದಾಗಲೇ ಸಾವು ಅವಳ ತಲೆ ಮೇಲೆ ಕೂತಿತ್ತು.
ನನ್ನ ಯಾವ್ದಾದ್ರು ಪ್ರಯತ್ನ ನನ್ನ ಚೇತು ಸಾವನ್ನು ಗೆಲ್ಬೋದಾ ಡಾಕ್ಟರ್?
ಶ್ಯಾಮ್ನ ನಾನು ಈ ಥರ ನೋಡೋಕ್ಕಾಗಲ್ಲ.
ಏನಮ್ಮ, ನಾನು ನಿನ್ನ ಸಾವಿನ ಬಗ್ಗೆ ಮಾತಾಡ್ತಾ ಇದ್ದೀನಿ, ನೀನು ಶ್ಯಾಮ್ ಬಗ್ಗೆ ಯೋಚಿಸ್ತಾ ಇದೀಯಾ?
ನನ್ನ ಶ್ಯಾಮ್ಗೆ ನನ್ ಬಿಟ್ರೆ ಬೇರೆ ಯಾರೂ ಇಲ್ಲ. ನಾನು ಹೋಗ್ಬಿಟ್ರೆ
ಆ ದೇವರು ನಿನ್ನಂಥ ಹೆಂಡ್ತಿನ ಶ್ಯಾಮಕ್ಕೆ ಕೊಟ್ಟು ಅದೃಷ್ಟವಂತನೂ ಮಾಡ್ದ, ಕೊಟ್ಟ ಕೈಯಲ್ಲೇ ಕಿತ್ಕೊಂಡು ದುರಾದೃಷ್ಟವಂತನೂ ಮಾಡ್ದ. ಶ್ಯಾಮ್ ಲಕ್ಕಿನೋ ಅನ್ಲಕ್ಕಿನೋ ಈ ಡಾಕ್ಟರ್ ಗೊತ್ತಾಗ್ತಾ ಇಲ್ಲ.
ನನ್ನ ಸಾವಿನ ಸುದ್ದಿ ನನ್ನ ಗಂಡನ ನಗುನ ಕೊಲ್ಬಾರ್ದು ಅನ್ನೋದೇ ನನ್ನ ಕೊನೆ ಆಸೆ. ಪ್ಲೀಸ್.
ಶ್ಯಾಮ್, ನಿಮ್ಮ ಈ ಪರಿಸ್ಥಿತಿ ಚೇತನಾಳನ್ನ ಇನ್ನೂ ಬೇಗ ಕೊಲ್ಲುತ್ತೆ. ಸತ್ಯನ ಎಕ್ಸೆಪ್ಟ್ ಮಾಡ್ಕೊಳ್ಳಿ. ಚೇತನ ಉಸಿರಾಡೋಷ್ಟು ದಿವಸ ನಿಮ್ಮ ದುಃಖದ ಉಸಿರು ಅವಳನ್ನ ತಾಕದಂತೆ ನೋಡ್ಕೊಳ್ಳಿ. ಚೇತನ ನಿಮ್ಮ ನಗುನ ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾಳೆ.
Thank you
Shyam, ನೀವಿಲ್ಲೇ ಇರಿ.
doctor.
Chetana ನಿಮ್ಮ ಹತ್ರ ಮಾತಾಡ್ಬೇಕಂತೆ. ಶ್ಯಾಮ್, ಚೇತನ ತುಂಬ ನೋವಲ್ಲಿದ್ದಾಳೆ, ಆದರೂ ನಗ್ನಗ್ತಾ ಮಾತಾಡ್ತಾ ಇದ್ದಾಳೆ. ಪ್ರಾಣಾನೇ ಕಿತ್ತು ತಿನ್ನೋ ನೋವಲ್ಲೂ ಕೂಡ ನಗ್ನಗ್ತಾ ಮಾತಾಡ್ತಿರೋ ನನ್ನ ಮೊದಲನೇ ಪೇಷಂಟು ಚೇತನ. ಬಹುಶಃ ಅದಕ್ಕೆ ನಿಮ್ಮ ಪ್ರೇಮನೇ ಕಾರಣ. She is very lucky.
Shyam, ನೀವು ಹೇಳೋದೋ ಬೇಡವೋ ಅಂತ ಅನ್ಕೊಂಡಿರೋ ವಿಷಯನ ನನ್ನ ಜೊತೆ ಹೇಳಲೇಬೇಡಿ. ಯಾಕೆಂದ್ರೆ ನನ್ನ ವಿಷಯದಲ್ಲಿ ನಿಮಗೆ ಯಾವುದೇ ಕನ್ಫ್ಯೂಷನ್ ಇರಬಾರ್ದು ಅಂತ ನನ್ನ ಕೈಲಾದಷ್ಟು ಪ್ರಯತ್ನಿಸ್ತಿದ್ದೀನಿ. ಮದುವೆ ಆದ ಹೊಸದ್ರಲ್ಲಿ ಗಂಡಂದ್ರು ತಾವೇ ತಾವಾಗಿ ಹೆಂಡ್ತೀರಿಗೆ ದಿನದಲ್ಲಿ ನಡೆದಿದ್ದೆಲ್ಲ ಹೇಳ್ತಾರೆ. ಆಗ ಪ್ರೀತಿ ಜಾಸ್ತಿ ಇರುತ್ತೆ. ಆಮೇಲಾಮೇಲೆ ಹೆಂಡ್ತೀರು ಕೇಳಿದ್ರೇನೆ ಹೇಳೋದು. ನಿಮ್ಮನ್ನ ಅಂಥ ಗಂಡಂದ್ರ ಸಾಲಕ್ಕೆ ಸೇರ್ಸೋಕ್ಕೆ ನನ್ನ ಪ್ರೀತಿ ಒಪ್ಪಲ್ಲ. ನೀವೆಲ್ಲಿ ಹೋಗ್ತೀರಾ, ಏನು ಮಾಡ್ತೀರಾ ಅಂತ ನಾನು ಯಾವತ್ತೂ ಕೇಳಿಲ್ಲ, ಕೇಳೋದೂ ಇಲ್ಲ. ನನಗೆ ಗೊತ್ತು ನೀವು ನನ್ನನ್ನು ಎಷ್ಟು ಪ್ರೀತಿಸ್ತೀರಾ ಅಂತ.
ಚೇತು, ಈಗಲೂ ನಾನು ನಿನಗೆ ಸತ್ಯ ಹೇಳಿಲ್ಲ ಅಂದರೆ ನಿನ್ನ ಪ್ರೀತಿಗೆ ಮೋಸ ಮಾಡಿದಾಗುತ್ತೆ. ಇಲ್ಲ ಚೇತು, ನಾನು ಸತ್ಯ ಹೇಳಲೇಬೇಕು.
ಶ್ಯಾಮ್,
ಚೇತು,
ನನಗೆ ಕ್ಷಮಿಸ್ಬಿಡಿ ಶ್ಯಾಮ್.
ಕ್ಷಮಿಸ್ಬೇಕಾದ ನಾನಲ್ಲ ಚೇತು, ನೀವು. ನಿಮ್ಮಂಥ ಅದ್ಭುತವಾದ ಪ್ರೇಮಿಗೆ ಅವಮಾನ ಮಾಡಿಬಿಟ್ಟೆ.
ಶ್ಯಾಮ್, ನಾನು
ಪ್ಲೀಸ್ ಇವತ್ತು ನನ್ನನ್ನು ಕಟ್ಟಾಕ್ಬಿಡಿ. ನಾನು ಮಾತಾಡಲೇಬೇಕು, ನೀವು ಕೇಳಲೇಬೇಕು. ಪ್ರೀತಿ ಅಂದರೆ ಏನು ಅಂತ ಗೊತ್ತಿಲ್ಲದೆ ಬೆಳೆದ ನನ್ನ ಲೈಫಲ್ಲಿ ಪ್ರೀತಿಯಾಗಿ ನೀವು ಬಂದ್ರಿ. ನಿಮ್ಮ ಜೊತೆಯಲ್ಲಿ ಕಳೆದ ಒಂದೊಂದು ಕ್ಷಣನೂ ನನ್ನ ಲೈಫ್ನಲ್ಲಿ ನಾನು ಮರೆಯೋಕ್ಕಾಗದೇ ಇರೋಂಥ ಒಂದೊಂದು ಹಾಡು. ಅಂಥ ಸಮಯದಲ್ಲೇ ಸಿಂಚನ ಅನ್ನೋ ಹೆಸರಿನಲ್ಲಿ ವಿಧಿ ನನ್ನ ಲೈಫ್ನ ಪ್ರವೇಶ ಮಾಡ್ತು.
ಹಾಗಾದ್ರೆ ಒಂದಿನ ನನ್ನ ವ್ಯವಸ್ಥೆಯಲ್ಲಿದ್ದು ನಾ ಹೇಳಿದ್ ರಬ್ಬಿಶ್ ಅಂತ ಪ್ರೂವ್ ಮಾಡ್ರಿ.
ಹಾಗೆ ನಾನು ಪ್ರೂವ್ ಮಾಡಿದ್ರೆ ನೀವು ನಿಮ್ಮ ಈ ಹೈ ಇನ್ಕಮ್ ಪ್ರೊಫೆಷನ್ನ ಬಿಟ್ಬಿಡ್ತೀರಾ? ನಿಮ್ಮ ಸಾಮ್ರಾಜ್ಯನ ಬಿಕಾರಿಗಳಿಗೆ ದಾನ ಮಾಡ್ಬಿಡ್ತೀರಾ? ನಾನು ಒಂದು ಕೆಲಸ ಮಾಡ್ಬೇಕಂತಿದ್ದೀನಿ.
ಹಾ,
ಅದು ನನ್ನ ಹೆಂಡತಿ ಹೇಳಿದ್ರು ತಪ್ಪಾಗುತ್ತೆ, ಹೇಳದೇ ಇದ್ರೂ ತಪ್ಪಾಗುತ್ತೆ.
ನಿರ್ಧಾರ ಒಳ್ಳೆ ತಾನೆ?
ಒಳ್ಳೇದೇ ಅನ್ಕೊಂಡಿದ್ದೀನಿ.
ಸಂಸ್ಕೃತದಲ್ಲಿ ಒಂದು ಮಾತಿದೆ ಸರ್, ನಿಮಗೂ ಗೊತ್ತಿರ್ಬೋದು. ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್ ನ ಬ್ರೂಯಾತ್ ಸತ್ಯಂ ಅಪ್ರಿಯಂ ಅಂತ ಹೇಳಿ. ಯಾವಾಗಲೂ ಸತ್ಯವನ್ನೇ ಹೇಳು, ಆದರೆ ಬೇರೆಯವರ ಮನಸ್ಸಿಗೆ ನೋವಾಗುವಂತ ಸತ್ಯವನ್ನ ನಿಮ್ಮ ಪ್ರಿಯವಾದವ್ರಿಗೂ ಹೇಳಬಾರ್ದು.
ಹಾ, ಆರೆಂಜ್ ಸಾರಿ ಹಾಕೊಂಡ್ ಬರ್ತಾಳೆ. ನಿಮ್ ಅನುಕೂಲ ಎಷ್ಟೊತ್ತಿಗೆ?
ಏನಿಲ್ಲ, ಒಂದ್ ಸಣ್ಣ ಆಕ್ಸಿಡೆಂಟ್.
ಆಕ್ಸಿಡೆಂಟಾ? ನಿನಗೇನಾಗಿಲ್ಲ ತಾನೆ?
ಬಲ್ಗಾಲಿಗೆ ಬ್ಯಾಂಡೇಜ್ ಬಿದ್ದಿದೆ.
ಶ್ಯಾಮ್, ನನ್ನ ಕಣ್ಣಲ್ಲಿ ನೀರು ಬಂದರೆ ನಿಮ್ಗೆ ಎಷ್ಟು ನೋವಾಗುತ್ತೋ, ನಿಮ್ಮ ಕಣ್ಣಲ್ಲಿ ನೀರು ಬಂದರೆ ಅದಕ್ಕೆ 100 ಪಟ್ಟು ನೋವು ಈ ಮನ್ಸ್ಗಾಗುತ್ತೆ.
ಮತ್ತೆ ನೀವು ಯಾವ ಜಾಗಕ್ಕೆ ಹೋದರೆ ನಮ್ಮ ಪ್ರೀತಿಗೆ ಅವಮಾನ ಅಂತ ಹೇಳಿದ್ರು ಆ ಜಾಗಕ್ಕೆ ನಾನು ಮತ್ತೆ ಹೋಗಿದ್ದೆ. ನಾನು ಒಬ್ಬನೇ ಹೋಗಿರಲಿಲ್ಲ, ಜೊತೆಗೆ ನಿಮ್ಮನ್ನು ಕರ್ಕೊಂಡು ಹೋಗಿದ್ದೆ. Chethu, Chethu, are you all right?
I am fine. Shyam, ನಾನು ನಿಮಗೆ ಏನೋ ಹೇಳಬೇಕು.
ಇಲ್ಲ ಚೇತು, ಮೊದಲು ನಾನು ಹೇಳಬೇಕಾಗಿರೋದನ್ನು ಕಂಪ್ಲೀಟ್ ಮಾಡ್ತೀನಿ. ನೀವೇ ಆ ಗೀತ ಆಗಿರಬಹುದು ಅಂತ ಡಿಟೆಕ್ಟಿವ್ ಆಫೀಸ್ಗೆ ಹೋದಾಗಲೇ ಗೊತ್ತಾಗಿತ್ತು ನಿಮ್ಮ ಪ್ರೀತಿಗೆ ಎಂಥ ಅವಮಾನ ಮಾಡಿದೆ ಅಂತ, ನಾನು ಎಂಥ ಮುಟ್ಟಾಳ ಅಂತ.
ಎಲ್ಲಕ್ಕಿಂತ ಮುಖ್ಯವಾಗಿ ಇನ್ನೊಂದು ವಿಚಾರ ಇದೆ ಶ್ಯಾಮ್. ತನ್ನ ಕಣ್ಣಲ್ಲಿ ನೀರು ಬಂದ್ರೆ ತನ್ನ ಗಂಡ ಎಲ್ಲಿ ನೊಂದ್ಕೋತಾನೋ ಅಂತ ತನ್ನೆಲ್ಲಾ ತೊಂದರೆಗಳನ್ನ ಸಹಿಸಿಕೊಂಡು ನಗ್ನಗ್ತಾ ಸಂಸಾರ ಮಾಡ್ತಿರೋ ಆ ಹುಡುಗಿಗೆ ತನ್ನ ಗಂಡ ಹೀಗೆ ತನ್ನ ಮೇಲೆ ಅನುಮಾನ ಪಡ್ತಿದ್ದಾನಂತೆ ಗೊತ್ತಾದ್ರೆ ಎಂಥ ಶಾಕ್ ಆಗ್ಬೋದು ಯೋಚನೆ ಮಾಡಿದೀರಾ?
ಈ ಬಾರಿ ನಿಜವಾಗ್ಲೂ ಗೀತಾ ನೋಡ್ಬೇಕಂತ ಹೊರಟೆ. ನಿಜ ಹೇಳ್ತೀನಿ ಚೇತು, ನಿಮ್ಮನ್ನ ಮಾಲ್ನಲ್ಲಿ ನೋಡಿದ್ಮೇಲೆ ನನಗೆ ಗೊತ್ತಾಗಿದ್ದು ಒಂದೇ ಒಂದು ಸತ್ಯ, ನಿಮ್ಮನ್ನ ಬಿಟ್ಟು ನನಗೆ ಬದುಕೋದಕ್ಕಾಗೋದಿಲ್ಲ ಅಂತ. ನೀವು ಯಾವುದೇ ಸ್ಥಿತಿಲಿದ್ರೂ ನಿಮ್ಮನ್ನ ವಾಪಸ್ ಪಡ್ಕೊಳ್ಳೇಬೇಕು ಅಂತಾನೆ ಆನಿವರ್ಸರಿ ಪಾರ್ಟಿಗೆ ಬಂದೆ. ಆಗಲೇ ನನಗೆ ಗೊತ್ತಾಗಿದ್ದು ಆ ವಿಧಿ ನನ್ನ ಬಾಳಲ್ಲಿ ಎಂತ ಆಟ ಆಡ್ಬಿಟ್ಟ ಅಂತ. ಪ್ರೀತಿ ಅಂದರೆ ಏನು ಅಂತ ನನ್ನ ಜೀವನದಲ್ಲಿ ತೋರಿಸ್ಕೊಟ್ಟವ್ರೆ ನೀವು. ನಾನು ತಪ್ಪು ಮಾಡಿಲ್ಲ ಅಂತ ಒಂದೇ ಒಂದು ಸಾರಿ ನಿಮ್ಮ ಬಾಯಿಂದ ಹೇಳ್ಬಿಡಿ ಚೇತು, ಪ್ಲೀಸ್. ಚೇತು, ಚೇತು, ಚೇತು. ಕೊನೆಗೂ ನಿಮ್ಮ ಕಣ್ಣಲ್ಲಿ ನೀರು ಹಾಕ್ಸ್ಬಿಟ್ಟೆ.
ಹಾಯ್ ಶ್ಯಾಮ್, ನಿಮ್ಗೆ ಇದೇ ನನ್ನ ಲಾಸ್ಟ್ ಫೋನ್ ಕಾಲ್. ಯಾರ ಹಣೆ ಬರಾನೂ ಯಾರೂ ಬದಲಾಯಿಸಕ್ಕಾಗಲ್ಲ. ಇನ್ಫ್ಯಾಕ್ಟ್ ಹಣೆ ಬರ ಬರದ್ ಬ್ರಹ್ಮಂಗೂ ಮತ್ತೆ ಅದನ್ನ ತಿದ್ದಕ್ಕಾಗಲ್ಲ. ಈ ಸತ್ಯ ಗೊತ್ತಿದ್ರೂ ಮನುಷ್ಯ ಪ್ರತಿದಿನ ಹೊಸ ಆಸೆ ಕನ್ಸುಗಳೊಂದಿಗೆ ಬದುಕ್ತಾನೆ. ನಾನು ಅದೇ ತಪ್ಪನ್ ಮಾಡ್ದೆ. ನನ್ನ ನಂಬಿ. ನಿಜವಾಗ್ಲೂ ಗೀತಾ ತನ್ ಗಂಡನ್ನ ಅದ್ಭುತವಾಗಿ ಪ್ರೀತಿಸ್ತಿದ್ಲು. ಆದ್ರೂ ಈ ವೃತ್ತಿಗೆ ಯಾಕೆ ಬಂದ್ಲು ಅನ್ನೋ ಕಾರಣ ನನಗ್ ಮಾತ್ರ ಗೊತ್ತು. ಅದ್ ನನ್ನ ಹತ್ರನೇ ಉಳಿಯತ್ತೆ, ನನ್ನ ಹತ್ರನೇ ಸಾಯತ್ತೆ. ಗೀತಾ ಸತ್ತೋದ್ಲು. ಕೊನೆಗೂ ವಿಧಿ ನಿಮ್ಮಿಬ್ರನ್ನ ಭೇಟಿ ಮಾಡಕ್ ಬಿಡ್ಲೇ ಇಲ್ಲ. ಅವಳ್ದು ಒಂದೇ ಒಂದ್ ಫೋಟೋ ನನ್ನ ಹತ್ರ ಇದೆ. ಈ ಫೋಟೋ ಜೊತೆನೆ ಅವಳ ಎಲ್ಲಾ ನೆನಪುಗಳನ್ನು ನಾನು ಸುಟ್ಟಾಕ್ತಾ ಇದ್ದೀನಿ. ಎಷ್ಟೊತ್ತಿಗೆ ಬರ್ತೀರಾ?
ಸುಟ್ಟಾಕ್ಬಿಡಿ ಸಿಂಚನ ಅವ್ರೆ,
ನಿಜವಾಗ್ಲೂ ಶ್ಯಾಮ್, ಗೀತಾ ಫೋಟೋನ ಸುಟ್ಟಾಕ್ತಾ ಇದ್ದೀನಿ. ನೀವ್ ಮತ್ತೆ ಬಂದು ಕೇಳಿದ್ರು ಗೀತಾ ಬಗ್ಗೆ ಯಾವ ನೆನಪು ನನ್ನ ಹತ್ರ ಉಳ್ದಿರೋಲ್ಲ.
ಸುಟ್ಟಾಕ್ಬಿಡಿ ಸಿಂಚನ ಅವ್ರೆ, ಸುಟ್ಟಾಕ್ಬಿಡಿ. I am sorry Chethu, ನಿಮ್ಮನ್ನು ಅನುಮಾನಿಸ್ಬಿಟ್ಟೆ. ನಿಮ್ಮ ಪ್ರೀತಿ ಸಿಗದೇ ಇರೋ ಈ ಪ್ರಪಂಚದಲ್ಲಿ ನಾನು ಬದುಕಿರೋದಕ್ಕೆ ಅರ್ಥನೇ ಇಲ್ಲ. ಮತ್ತೆ ನನ್ನ ಲೈಫಲ್ಲಿ ಬನ್ನಿ, ಪ್ರೀತಿಸೋಣ.
Hello Geetha, ನಿನ್ ಸಾವು ನನ್ನನ್ನ ಸೋಲಿಸ್ಬಿಡ್ತು. ನಾನ್ ಸೋತೆ. ಸಿಂಚನಾ ಜೊತೆ ಅವಳ ವೃತ್ತಿನೂ ಇವತ್ತು ಸಾಯ್ತಾ ಇದೆ. ನಿನ್ನ ಎಲ್ಲಾ ನೆನಪುಗಳು ನನ್ನಿಂದ ಮತ್ತೆ ಈ ಪ್ರಪಂಚದಿಂದ ಸುಟ್ಟು ಹೋಗ್ತಾ ಇದೆ. Good bye Geetha.